First of all, thank you for being patient. ಮೇಲೆ ಕೆಳಗೆಲ್ಲ ಓಡಾಡಿಸ್ಕೊಂಡು ಎಲ್ಲರೂ ಪೇಷಂಟ್ ಆಗಿರೋಕ್ಕೆ very thank you so much. Two thousand ಟ್ವೆಂಟಿಯಿಂದ ನಾನು ಕಾರ್ತಿಕ್ ಸರ್ ಜೊತೆ ಮಾತುಕತೆಯಲ್ಲಿದ್ದೆ, ಯಾವುದೋ ಒಂದು ಪ್ರಾಜೆಕ್ಟಿಗೆ ಕೊಲಾಬ್ರೇಟ್ ಆಗಬೇಕು ಅಂತ ಅಂದ್ಕೊಂಡು. ನಾನು ಒಂದಷ್ಟು ರ್ಯಾಂಡಮ್ ಐಡಿಯಾಸ್ ಪಿಚ್ ಮಾಡಿದ್ದು, ಆ ಡಿಸ್ಕಷನಲ್ಲಿ ಇದ್ವಿ ಮಾಡಬೇಕು ಅಂತ ಅಂದ್ಕೊಂಡು, ಯಾವುದೋ ವರ್ಕೌಟ್ ಆಗಿರಲಿಲ್ಲ. ಸೊ ನಂದು ಅಜ್ಞಾತವಾಸಿ ಟೀಸರ್ ರಿಲೀಸ್ ಆದಮೇಲೆ ಕಾರ್ತಿಕ್ ಸರ್ ಒಂದ್ಸಲ ಕಾಲ್ ಮಾಡಿ, ಒಂದು ಪ್ರಾಜೆಕ್ಟ್ ಇದೆ, ಒಂದು ಸ್ಟೋರಿ ತೊಗೊಂಡಿದ್ದೀವಿ, so would you be interested ಅಂತ ಅಂದ್ಬಿಟ್ಟು ನನಗೆ ಒಂದು ಸ್ಟೋರಿ ಪ್ರೆಸೆಂಟ್ ಮಾಡಿದ್ರು. ಸ್ಟೋರಿ ಬರ್ದಿರೋದು ಬಂದು ದೀಪಕ್ ವೆಂಕಟೇಶ್ ಅಂತ ಅಂದ್ಬಿಟ್ಟು, ಮುಂಬೈ ಬೇಸ್ಡ್ ರೈಟರ್. ಸೊ ಅವರು ಸ್ಟೋರಿನ ಕೆ ಆರ್ ಜಿ ಅವ್ರು ತೊಗೊಂಡು I think ಒಂದು ಒನ್ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ they were in in the project, they were looking for a director to come on board. So when Karthik sir asked me to do it, I couldn't say no. I I really wanted to do a film with him. So ಹಂಗಾಗಿ ಎಸ್ ಅಂತಂದೆ. ಸೊ the whole intent, ಈ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದು, when I say intent, even from the producers, ನಮಗೆ ಏನು ಯಾವ ಪರ್ಪಸ್ಗೋಸ್ಕರ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ವಿ, ಈ ಸಿನಿಮಾನ ಈ ಸಬ್ಜೆಕ್ಟ್ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸಿ ಒಂದು ಟೂ ತೌಸಂಡ್ ಏಯ್ಟೀನಿಂದ there was a flood of contents, O T T ಅದು ಇದೆಲ್ಲ ಬಂದಮೇಲೆ ಸಿಕ್ಕಾಪಟ್ಟೆ ಥ್ರಿಲ್ಲರ್ಸು ಒಂದು ಕಡೆ, ಇನ್ನೊಂದು ಕಡೆಗೆ ಒಂದು ಗ್ಯಾಂಗ್ಸ್ಟರ್ ಡ್ರಾಮಾ, ಆ ಎರಡು ಜಾನ್ರನ ತುಂಬ ಸಬ್ಜೆಕ್ಟಿಗೆ ಬರ್ತಾ ಇದೆ ಅಂತ ಅಂದ್ಕೊಂಡು as a distributors, as film viewers ಎಲ್ಲ ಅವರು ಒಂದು ಅಸೆಸ್ಮೆಂಟ್ ಇತ್ತು. So they very particularly they wanted to do a entertaining film. ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಜನ ಸಿನಿಮಾ ನೋಡೋಕೆ ಬಂದಾಗ, ಬಂದು ಕುತ್ಕೊಂಡು ಒಳ್ಳೆ ಎಂಟರ್ಟೈನ್ಮೆಂಟ್ ತೊಗೊಂಡು ಮಜಾ ಮಾಡಿ ಆಚೆ ಹೋಗಬೇಕು. ಅದು ಅದು ಈ ಸಿನಿಮಾಗೆ ಒಂದು ಹುಟ್ಟಿದ ಈ ಸಿನಿಮಾ ಈ ಸಬ್ಜೆಕ್ಟ್ ಮಾಡೋದಕ್ಕೆ ಅಂತ ಅಂದ್ಕೊಂಡು ಇವ್ರಿಗೂ ಒಂದು ಇಂಟೆನ್ಷನ್ ಇದ್ದಿದ್ದು. ಕತೆ ವೆರಿ ಸಿಂಪಲ್, ತೀರಾ ನಾವೇನು ಜಾಸ್ತಿ ಹಿಡಿದಿಟ್ಕೊಂಡು ಮಾಡೋಂಥದ್ದೇನಿಲ್ಲ. Very very easy film, very simple subject ತೊಗೊಂಡೇ ಮಾಡಿದ್ದೀವಿ. ಈ ಬಟರ್ಫ್ಲೈ ಎಫೆಕ್ಟ್ ಅಂತಂತಾರಲ್ಲ ಆ ಥರ. ಸೊ ಬೇಸಿಕಲಿ ಒಬ್ಬ ಕೊರಿಯರ್ ಬಾಯ್ದು ಒಂದು ಮಿಸ್ಟೇಕಿಂದ ಈ ಒಂದೆರಡು ಫ ಒಂದೆರಡು ವರ್ಲ್ಡ್ಸ್ ಇರುತ್ತೆ ಈ ಸಿನಿಮಾದಲ್ಲಿ. ಒಂದು ಎರಡು ವರ್ಲ್ಡ್ ಇದೆ. ಒಂದು ಈ ಡ್ರಗ್ ಫ್ಯಾಮಿಲಿದು ಒಂದು ವರ್ಲ್ಡು, ಇನ್ನೊಂದು ಒಂದು ಕಾಮನ್ ಸಿಟಿಸನ್ಸ್ದು ಒಂದು ವರ್ಲ್ಡು. ಆ ಕೊರಿಯರ್ ಬಾಯ್ ಮಾಡೋ ಒಂದು ಮಿಸ್ಟೇಕಿಂದ ಈ ವ ಎರಡು ವರ್ಲ್ಡ್ ಹೆಂಗೆ ಮಿಕ್ಸ್ ಆಗುತ್ತೆ, ಆ ಮಿಕ್ಸ್ ಆಗಿ ಬರೋದ್ರಲ್ಲಿ ಅದು ಏನು ಡ್ರಾಮಾ ಕ್ರಿಯೇಟ್ ಆಗುತ್ತೆ, ಅದು cinema. There is no suspense to it, ಅಥವಾ ತುಂಬ ಏನು ಜಾಸ್ತಿ ಇದೇನಿಲ್ಲ. ಟ್ರೈನ್ ಹೋಗೋದನ್ನ ಸುಮಾರು ಸಲ ನೋಡಿರ್ತೀರಾ, ಅದನ್ನು ಒಂದು ಡ್ರೋನ್ ಶಾಟಲ್ಲ ಎಲ್ಲೋ ನೋಡಿದ್ರೆ ಒಂದು ಫ್ರೆಶ್ ಪರ್ಸ್ಪೆಕ್ಟಿವ್ ಕಾಣಿಸ್ತದಲ್ಲ, ಆ ಎಳೆನ ಇಟ್ಕೊಂಡು ಆ ಫ್ರೆಶ್ ಪರ್ಸ್ಪೆಕ್ಟಿವ್ ಕೊಡೋಣ ಅಂತ ಅಂದ್ಕೊಂಡೆ ಸಿನಿಮಾ ಮಾಡಿದ್ದೀವಿ. ವಸ್ತು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಆ್ಯಸ್ ಅ ಫಿಲಮ್ ಮೇಕರ್ ನನಗೂ ಇರುತ್ತೆ, ಆ್ಯಸ್ ಪ್ರೊಡ್ಯೂಸರ್ಸ್ ಅವರು ಪ್ರೆಸೆಂಟ್ ಮಾಡ್ಬೇಕಂದ್ರೆ ಯಾವಾಗಲೂ ಇರುತ್ತೆ. ಸೊ ಹೊಸ್ದಾಗಿ ಅಂತಂದರೆ ಈ ಇಂಥ ಕಾಮಿಡಿ ಜಾನ್ರ ಸಿನಿಮಾದಲ್ಲಿ ಲಾಸ್ಟ್ ಒಂದು thirty minutes of the film ಒಂದು ಸ್ವಲ್ಪ ಸ್ಪೆಷಲಾಗಿ ಟ್ರೀಟ್ ಮಾಡಿದ್ವಿ. ಹೆವಿ ವಿ ಎಫ್ ಎಕ್ಸು, ಒಂದು in terms of writing also ಒಂದು ಸ್ವಲ್ಪ ಕಾಮಿಡಿನ ಪುಷ್ ಮಾಡ್ಕೊಂಡೆಲ್ಲ ಮಾಡಿದ್ದೀವಿ. I hope it works. ನಾವಂತೂ ವರ್ಕಿಂಗ್ ವಿತ್ ದಿಗಂತ್, ಧನ್ಯ, ಶರ್ಮಿಳಾ ಅವರು, ರವಿ ಸರು, ರಘು ಸರು, ರಘು ಸರ್ ಜೊತೆಗೆ ಮೂರು ಸಿನಿಮಾ ಮಾಡಿದ್ದೀನಿ. ನಾಗಭೂಷಣ್, ಗೋ ಗೋಪಾಲ್ ಕೃಷ್ಣ ದೇಶಪಾಂಡೆ, ಅನಿರುದ್ಧ್, ಸಾರಿ ಲಾಸ್ಟಲ್ಲಿ ಇದೆಯಾ.
So I basically enjoyed working with all the all of them. So and I am hoping ಅದು ಸೇಮ್ ಮಜಾ, ನಾವು ಎಷ್ಟು ಮಜಾ ಮಾಡಿ ಸಿನಿಮಾ ಮಾಡಿದ್ವಿ ಅದೇ ಮಜಾ ಆಡಿಯನ್ಸ್ಗೂ ಬರುತ್ತೆ ಅಂತ ಅಂದ್ಕೊಂಡು ಒಂದು ಹೋಪಲ್ಲಿದ್ದೀವಿ. Beauty lies in the eyes of the beholder ಅಂತಾರಲ್ಲ, we are anticipating. So ಜನ ನೋಡಿದಾಗ ಇನ್ನೂ ಮಜವಾಗಿ ಸಿನಿಮಾನ ಅಕ್ಸೆಪ್ಟ್ ಮಾಡ್ಕೊತಾರೆ ಅಂತ ಒಂದು ಹೋಪಲ್ಲಿದ್ದೀವಿ. ಹಾಂ ಟಿ ಎಫ್ ಜೊತೆ ಕೊಲಾಬ್ರೇಟ್ ಮಾಡಿರೋದು, it is a very good opportunity. Thank you for Karthik sir and Yogi bhai. And ನನ್ನ ಕೋರ್ ಸ್ಟ್ರೆಂತ್, ನನ್ನ D O P, editor, music director ಯಾರೂ ಇಲ್ಲ. ಸೊ ಇಲ್ಲಿ ಬಂದು ಪ್ರೆಸೆಂಟ್ ಇಲ್ಲ ಸದ್ಯಕ್ಕೆ, ಇದ್ದಾರೆ, ಇಲ್ಲಿ ಪ್ರೆಸೆಂಟ್ ಇಲ್ಲ. ಸಣ್ಣ ಪುಟ್ಟ ತಪ್ಪಾಗುತ್ತೆ. ಸಿನಿಮಾಟೋಗ್ರಫಿ ಅದ್ವೈತ್ ಗುರುಮೂರ್ತಿ ಮತ್ತು ಶಾಂತಿ ಸಾಗರ್ ಇಬ್ಬರು ಮಾಡಿದ್ದಾರೆ. ನಾನು ಇಬ್ಬರ ಜೊತೆನೂ ಒಂದೊಂದು ಫಿಲಮ್ ಜೊತೆ ಕೊಲಾಬ್ರೇಟ್ ಮಾಡಿದ್ದೀನಿ. ಗುಲ್ಟು ಮಾಡಿರೋ ಡಿ ಒ ಪಿ ಮತ್ತು ಅಜ್ಞಾತವಾಸಿ ಮಾಡಿರೋದು. ವಾಸುಕಿ ಜೊತೆಗೆ ಫಸ್ಟ್ ಟೈಮ್ ಕೊಲಾಬ್ರೇಟ್ ಮಾಡ್ತಾ ಇರೋದು. ಎಡಿಟ್ ಬಂದು ನನ್ನ ಲಾಂಗ್ ಟೈಮ್ ಕೊಲಾಬ್ರೇಟರ್ ಮತ್ತು ಎಡಿ ಕೋ ಡೈರೆಕ್ಟರ್, ನನ್ನ ಎಲ್ಲ ಸಿನಿಮಾಗಳಿಗೂ ಕೋ ಡೈರೆಕ್ಟರ್ ಆಗಿದ್ದಂಥ ಹರಿಕೃಷ್ಣ ಅಂತ ಅಂದ್ಬಿಟ್ಟು. ಆ ಡೈರೆಕ್ಟರ್ ವಿಶ್ವಾಸ್ ಕಶ್ಯಪ್ ಸ್ಪೆಷಲ್ ಮೆನ್ಷನ್ನು, ಯಾಕಂದರೆ ಸಿಕ್ಕಾಪಟ್ಟೆ ನನಗೆ ಯೂಶಲಿ ಒಂದು ಆರ್ಟ್ಗೆ ಹಿಂಗೆ ಏನೋ ಒಂದಷ್ಟು ರಿಕ್ವೈರ್ಮೆಂಟ್ ಕೇಳಿರ್ತೀವಿ, ಅದು ಬಂದು ಟ್ರಾನ್ಸ್ಲೇಟ್ ಆಗೋಷ್ಟರಲ್ಲಿ ಶೂಟ್ ಸ್ಪ ಸೆಟ್ಟಿಗೆ ಬರೋಷ್ಟರಲ್ಲಿ ಯಾವಾಗಲೂ ಒಂದು ಒಂದು ಅಮೌಂಟ್ ಆಫ್ ಡಿಸಪಾಯಿಂಟ್ಮೆಂಟ್ ಎಲ್ಲೊಂದು ಫೈವ್ ಟೆನ್ ಟೆನ್ ಪರ್ಸೆಂಟ್ ಇರೋದು. ಇಲ್ಲ ಸರ್ ಅದನ್ನು ಸೋರ್ಸ್ ಮಾಡೋಕ್ಕಾಗಿಲ್ಲ, ಇದು ಮಾಡೋಕ್ಕಾಗಿಲ್ಲ ಅಂತ. ಬಟ್ ನನಗೆ ಫಸ್ಟ್ ಟೈಮು ಅವರ ವರ್ಕಲ್ಲಿ ಯಾವುದು ಕೊರತೆ ಅಂತ ಅನಿಸ್ಲಿಲ್ಲ, ಕೇಳಿದ್ಕಿಂತ ಹೆಚ್ಚಾಗಿ ಯಾವತ್ತೂ ಸಿಕ್ಕಿತ್ತು ಹೊರತು ಬ ಯಾವತ್ತೂ ಬಜೆಟ್ ಕನ್ಸ್ಟೆಂಟ್ ಅಂತ ಹೇಳೋದಾಗಲಿ, ಕ್ರಿಯೇಟಿವ್ ಕನ್ಸೆಂಟ್ ಅಂತ ಹೇಳೋದಾಗಲಿ ಏನೂ ಇಲ್ದಿರ ತುಂಬ ಚೆನ್ನಾಗಿ ಫುಲ್ಫಿಲ್ ಮಾಡಿಕೊಟ್ಟಿದ್ರು. I enjoyed making this film. Thank you.